ಸರ್, ಅದು ನನ್ನ ಸ್ಕೂಲಿಗೆ ಬೆಳಗ್ಗೆ ಹನ್ನೊಂದುವರೆಗೆ ಅದು ಪೋಸ್ಟ್ ಮೂಲಕ ಬಂತು ಸರ್. ಆ ಲೆಟರ್ನ ಓಪನ್ ಮಾಡಿ ನೋಡಿದೆ, ಅದು ನನ್ನ ಹೆಸರು ಮೇಲೆ ಬಂದಿತ್ತು ಸರ್. ಅದು ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ದೀಪಾ ನಿಮ್ಮ ಹತ್ಯೆ anjali ಮತ್ತು ನೇಹಾಳ ಹಾಗೆ ಕೇವಲ ಕೆಲವೇ ದಿನ ಅಂತ ಬರ್ದಿತ್ತು ಸರ್. ಅದು ಅದನ್ನು ಓದಿದ ತಕ್ಷಣ ನಾನು ಇಮಿಡಿಯೇಟಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ ಮತ್ತು ನಮ್ಮ ಬ್ರದರ್ ಶಶಿಕಾಂತ್ ಬಿಜಾಳ್ ಅವ್ರಿಗೂ ಫೋನ್ ಮಾಡಿದೆ. ಅವ್ರು ಇಮಿಡಿಯೇಟ್ ಆಗಿ ಬಂದು ನಮ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋನು, ಇದನ್ನು ಹಾಗೆ ಬಿಡೋದು ಬೇಡ ಅಂತ ಹೇಳಿದ್ರು. ನಾವು ಅಲ್ಲಿ ಕೇಶಾಪುರ್ ಪೊಲೀಸ್ ಠಾಣೆಗೆ ಹೋಗಿ ನಾವು ಅದನ್ನು ಕಂಪ್ಲೇಂಟ್ ಕೊಟ್ವಿ ಸರ್. ಅವರು ಅದನ್ನು ತೆಗೆದುಕೊಂಡು ಅವರು ಪಿ ಎಸ್ ಐ ಎಲ್ಲ ಹೇಳಿದ್ರು ಸರ್, ನೀವೇನು ಹೆದರಬೇಡ್ರಿ, ನಾವು ಇದ್ರದ್ದು ಬಗ್ಗೆ ತನಿಖೆ ಮಾಡ್ತೀವಿ, ನಿಮಗೆ ನಾವು ಪೂರ್ತಿ ಸಪೋರ್ಟ್ ಮಾಡ್ತೀವಿ, ನಾವು ಅಪರಾಧಿನ ಹಿಡ್ದೇ ಹಿಡಿತೀವಿ ಅಂತ ಹೇಳಿ ಅವ್ರು ನಮ್ಗೆ ಹೇಳಿ ಅದನ್ನು ಅದೇ ರೀತಿ ಅವರು ತನಿಖೆ ಶುರು ಮಾಡಿದ್ದಾರೆ ಸರ್. ಅಪ್ಡೇಟ್ ಅದ ಸರ್. ಅವತ್ತಿಂದ ಇಪ್ಪತ್ತೆಂಟನೇ ತಾರೀಕಿಂದ ಇವತ್ತಿನವರೆಗೂ ನಮಗೆ ಅವರು ಸ್ಪಂದಿಸ್ಕೊಂತ ತನಿಖೆ ಮಾಡ್ಕೊಂತಾನೆ ಇದ್ದಾರೆ ಸರ್.
ಯಾರಿಗಾರ ಮೇಲೆ ಅನುಮಾನ ಇದೆ ಮೇಡಮ್?
ಇಲ್ಲ ಸರ್, ನಂಗೆ ಯಾರ ಮೇಲೂ ಅನುಮಾನ ಇಲ್ಲ ಸರ್.
ಹ್ಞೂ ಈ ಥರ ಘಟನೆಗಳಾಗ್ತವೆ, ಏನು ಹೇಳ್ತೀರಿ?
ಅದೇ ಈ ರೀತಿ ಆಗಬಾರ್ದು, ಸಮಾಜದಲ್ಲಿ ಇಂಥ ಎಲ್ಲ ಅಹಿತಕರ ಘಟನೆಗಳು ಆಗ್ತಾ ಇದಾವ ಅಂದ್ರೆ ಒಂದು ತುಂಬಾ ಭಯ ಉಂಟಾಗ್ತಾ ಇದೆ ಸರ್. ಅಂಥವ್ರನ್ನ ಸಿಕ್ಕರೆ ಸುಮ್ಮನೆ ಬಿಡಬಾರ್ದು ಸರ್, ಎನ್ಕೌಂಟರ್ ಮಾಡಿ ಒಗಿಬೇಕು ಸರ್ ಅವ್ರಿಗೆ. ಇನ್ನು ಮುಂದೆ ಯಾರಿಗೂ ಈ ರೀತಿ ಆಗ್ಬಾರ್ದು ಅಂತೇಳಿ ಬೇರೆ ಪುರುಷರು ಸತ್ಯಕ್ಕೆ ಅದು ಮನದಟ್ಟಾಗ್ಬೇಕು ಸರ್. ಅದು
ನಿಮ್ಮ ಹೆಸರು?
ದೀಪಾ ಅಡ್ವಿ ಮಠ ಅಂತ ಸರ್. ನಂಗೆ ಇಪ್ಪತ್ತೆಂಟನೇ ತಾರೀಕು ಮುಂಜಾನೆ ಹನ್ನೊಂದುವರೆ ಸುಮಾರು ಪೋಸ್ಟ್ ಮೂಲಕ ಬಂತು ಸರ್, ನನ್ನ ಸ್ಕೂಲಿಗಿನ ಬಂತು ಸರ್.
ಹ್ಞೂ
ಅದು ಅದ್ರ ಬಗ್ಗೆ ಏನು ಮಾಹಿತಿ ಗೊತ್ತಾಗಿಲ್ಲ ಸರ್.
ಇಲ್ಲ, ಯಾರು ಹ್ಞೂ ಯಾ ಏನಾರು ಬಂದಿತ್ತು?
ಇಲ್ಲ ಸರ್,
ಏನು ಪತ್ರ ಬರಕ್ಕೆ ಈ ಥರ ಕಾರಣ ಏನಂತ ನಿಮಗೇನು ಅನಿಸ್?
ನನಗೆ ಹಂಗೇನೂ ಇದು ಇಲ್ಲ ಸರ್. ಇಪ್ಪತ್ತು ವರ್ಷ ಆಯ್ತು ನಾನು ಇಲ್ಲಿ ವರ್ಕ್ ಮಾಡಕತ್ತು.
ಹ್ಞೂ
ಎಲ್ಲ ಮಕ್ಕಳು ನನಗೇನೆ ಯಾವುದೂ ಇದಿಲ್ಲ ಸರ್. ಎಲ್ಲ ಮಕ್ಕಳು ಅಷ್ಟೇ ಪ್ರೀತಿ ಅಂದ್ರೆ ನಾವು ಹುಡುಗರಿಗೂ ಅಷ್ಟೇ ಇದು ಮಾಡ್ತೀವಿ ಸರ್, ಅಷ್ಟೇ ಪ್ರೀತಿಯಿಂದ ಹೇಳ್ಕೊಡ್ತಿದ್ದೆ ಸರ್.
ಈ ಥರ ಪತ್ರ ಬರ್ತಿರ್ತಾವೆ, ಏನು ಹೇಳ್ತೀರಿ ಈಗ ಬಂದಿರೋದಕ್ಕೆ?
ನನಗೇನು ಗೊತ್ತಾಗ್ತಾ ಇಲ್ಲ ಸರ್ ಅದ್ರ ಬಗ್ಗೆ.